ಮರಾಠಿ ಪ್ರೇಮ ಇದ್ರೆ ಗಂಟು ಮೂಟೆಯನ್ನ ಕಟ್ಕೊಂಡು ಮಹಾರಾಷ್ಟ್ರಕ್ಕೆ ಹೋಗಿ. ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ, ಕನ್ನಡ ಭಾಷೆಗೆ ಆದ್ಯತೆ, ಕನ್ನಡಿಗನಿಗೆ ಆದ್ಯತೆ. ಕನ್ನಡವನ್ನ ಕಲ್ತು ಕನ್ನಡಿಗರಾಗಿ ಬದುಕಿ, ಇಲ್ಲ ಅಂದ್ರೆ ನೀವು ಇಲ್ಲಿಂದ ಜಾಗ ಖಾಲಿ ಮಾಡಿ ಅನ್ನುವಂತ ನೇರವಾದ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಏನು ಅವ್ರ ಅಪ್ಪಂದಲ್ಲ, ಮರಾಠಿಗರ ಅಪ್ಪಂದಲ್ಲ, MES ಗುಂಡಗಳ ಅಪ್ಪಂದಲ್ಲ ಬೆಳಗಾವಿ. ಅಚ್ಚ ಕನ್ನಡಿಗರು ಕಿತ್ತೂರು ರಾಣಿ ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣ ಹುಟ್ಟಿರುವಂತ ನಾಡಲ್ಲಿ ಕನ್ನಡಿಗರ ಮೇಲೆ, ಕನ್ನಡದ ಬಸ್ ಕಂಡಕ್ಟರ್ ಮೇಲೆ ದಾಳಿ ಮಾಡ್ತೀರಂದ್ರೆ ಕನ್ನಡಿಗರು ಯಾರು ಕೈ ಕಟ್ಟಿ ಕೂತ್ಕೊಳ್ಳಲ್ಲ. ಅದೂ ಅಲ್ಲದೆ ಪೋಸ್ಕೋ ಕಾಯ್ದೆಯನ್ನ ಹಾಕ್ತೀರಂತ ಹೇಳಿದ್ರೆ ಅದನ್ನ ಯಾವತ್ತೂ ಸಹ ಕನ್ನಡಿಗರ ಶಕ್ತಿಯನ್ನ ಕುಂದ್ಲಿಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆ ಬಿಡಲ್ಲ. ಈ ಕೂಡಲೇ ಪೋಸ್ಕೋ ಕಾಯ್ದೆಯನ್ನ ಯಾವ ಅಧಿಕಾರಿ ಹಾಕಿದ್ದಾರೆ ಅವ್ರನ್ನ ಅಮಾನತ್ ಮಾಡ್ಬೇಕನ್ನುವಂತ ಒತ್ತಾಯವನ್ನ ಮಾಡ್ತಾ ಇದೀವಿ. ಮತ್ತೆ ಪೋಸ್ಕೋ ಕಾಯ್ದೆಯನ್ನ ವಾಪಸ್ ಪಡಿಬೇಕನ್ನುವಂತ ಎಚ್ಚರಿಕೆಯನ್ನ ಸರ್ಕಾರ ಕೊಡ್ತಾ ಇದೀವಿ.
ಪದೇ ಪದೇ ಈ ರೀತಿಯಾದ ಘಟನೆ ನಡೀತಾನೆ ಇದೆ. ಮಸಿ ಬಳಿಯೋದು ಆಯ್ತು, ಕನ್ನಡ ಏನು ಬಸ್ಗಳಿಗೆ ಆಯ್ತು, ಆಮೇಲೆ ಮಹಾರಾಷ್ಟ್ರದಲ್ಲಿ ಹೋದಾಗ ಒಮ್ಮೆ ಕಲ್ಲು ಹೊಡೆಯೋದಾಯ್ತು. ಎಷ್ಟಂತ ಸಹಿಸ್ಕೊಳ್ಳೋದಂತ, ಯಾವ ರೀತಿಯಾದಂತ ಹೋರಾಟ ಮುಂದಿನ ದಿನಗಳಲ್ಲಿ ಮಾಡ್ತಾರಂತ?
ಕನ್ನಡಿಗರು ಯಾವತ್ತೂ ಸಹ ಯಾರ ಮೇಲೆ ದಾಳಿ ಮಾಡಿಲ್ಲ, ಕನ್ನಡ ಹೋರಾಟಗಾರರು ಯಾರ ಮೇಲೆ ದಾಳಿ ಮಾಡಿಲ್ಲ. ಆದ್ರೆ ಕರ್ನಾಟಕದಲ್ಲಿರುವಂತಹ MES ಗುಂಡಗಳು, ಶಿವಸೇನೆ ಗುಂಡಗಳು ಕನ್ನಡಿಗರ ಮೇಲೆ ದಾಳಿ ಮಾಡುವುದ್ರ ಮುಖಾಂತರ ಒಕ್ಕೂಟದ ವ್ಯವಸ್ಥೆಗೆ ಧಕ್ಕೆ ತರ್ತಾ ಇದ್ದಾರೆ. ಭಾರತದ ಒಕ್ಕೂಟದ ವ್ಯವಸ್ಥೆಯಲ್ಲಿ ನಾವೆಲ್ಲ ಬದುಕ್ತಾ ಇದೀವಿ. ಆದ್ರೆ ಇವತ್ತು ಕನ್ನಡಿಗರ ಮೇಲೆ ದಾಳಿ ಮಾಡೋದ್ರ ಮುಖಾಂತರ ಕನ್ನಡರ ಸ್ವಾಭಿಮಾನವನ್ನ ಕೆಣಕಿದ್ದೀರಾ. ಆದ್ರಿಂದ ನಾವು ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ. ಇಲ್ಲಿಯ ರಾಜಕಾರಣಿಗಳು, ಮೊದಲನೇದಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಈ ರಾಜ್ಯದ ಸಚಿವರಾಗಿ ಮರಾಠಿಯಲ್ಲಿ ಮಾತಾಡೋದ್ರ ಮುಖಾಂತರ, ಮರಾಠಿ ಜನರಿಗೆ ಬೆಂಬಲವನ್ನು ಕೊಡೋದ್ರ ಮುಖಾಂತರ ನೀವು ಕರ್ನಾಟಕದ ಸಚಿವರು ಅಥವಾ ಮಹಾರಾಷ್ಟ್ರದ ಸಚಿವರು ಅನ್ನುವಂಥದ್ದು ಸ್ಪಷ್ಟಪಡಿಸಬೇಕು. ಅವರ ರಾಜೀನಾಮೆಯನ್ನ ತಗೋಬೇಕನ್ನುವಂಥ ಒತ್ತಾಯವನ್ನ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮಾಡ್ತಾ ಇದ್ದೀವಿ.